ಈಗ ತಮಗೆಲ್ಲ ಅರಿವಾಗಿದೆ, ಯಾರು ಪ್ರೋತ್ಸಾಹ ತಗೊಂಡಿದ್ದಾರೆ, ಯಾರು ಬದಲಿ ನಿವೇಶನ ತಗೊಂಡಿದ್ದಾರೆ ಅನ್ನೋದಕ್ಕೆ ಶ್ರೀಮಾನ್ ವಿಶ್ವನಾಥ್ ಅವರು ದೊಡ್ಡ ಪ್ರಮಾಣದಲ್ಲಿ ಮೂಡ ಮುಂದೆನೇ ಬಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವರು ಅವ್ರ ಹೆಂಡತಿ ಶ್ರೀಮತಿ ಶಾಂತಮ್ಮನವ್ರಿಗೆ ದಟ್ಟಗಳ್ಳಿ ದೇವನೂರು ಮೂರನೇ ಹಂತದಲ್ಲಿ ಸೈಟ್ ನಂಬರ್ 25 25 ಆಗಿದ್ದನ್ನು, ಅದು ಬ್ಯಾಕ್ ಸೈಡ್ ಇದ್ದದ್ದನ್ನು ಅದನ್ನು ಬದಲಾವಣೆ ಮಾಡಿ ಮೂಡ ಸಭೆಯಲ್ಲಿ ತಂದು ಅವರು ಅದನ್ನು 307 ಸೈಟ್ ನಂಬರ್ 307 ಅದೇ ಕೊಟ್ಟಿದ್ದಾರೆ.
ಸರ್, ಕರೆಕ್ಟಾಗಿ ಹೇಳಿ ಸರ್. ಶಾಂತಮ್ಮ ಅವ್ರನ್ನ ಅವ್ರಿಗೆ
ಶಾಂತಮ್ಮನವ್ರಿಗೆ ದೇವನೂರು ಮೂರನೇ ಹಂತದಲ್ಲಿ 27 25 25 ಸೈಟ್ ನಂಬರ್ ಮಂಜೂರಾಗಿತ್ತು.
20
5 25.
ಏನು 25 25?
ಅದು 2255 ಅಂತ ಹಾಕೊಳ್ಳಿ ಸರ್.
Site number. 2525.
ಅವ್ರು ಯಾಕೆ
ಶಿವಕುಮಾರಣ್ಣ,
ಅದಕ್ಕೆ ಅರ್ಜಿ ಕೊಟ್ಟು ಅವರು ಇಲ್ಲೇ ಇದೆ ತೀರ್ಮಾನ ಇದೆ.
2525. Site number 2525.
ನೀವು 25 25 ಅಂದ್ರೆ EWS site ಅನ್ಕೊಂಡ್ಬಿಡೋದು.
ಏ ಇಲ್ಲ ಇಲ್ಲಪ್ಪ.
ಇಲ್ಲ, ಅದು ಇರಲಿ. ಅದು ಈಗ ಅಲರ್ಟ್ ಆಗಿರೋದು 60-40 60-40.
ಸರ್, ಮೆಜರ್ಮೆಂಟ್ ಹೇಳಿ.
ಈಗ ಅದು ಅಲರ್ಟ್ ಆಗಿರೋದು ಯಾವ RTI ಇದು ನೋಡಿ, ಇಲ್ಲಿ ನೋಡಿ, ಈ RTI office ಇದೆಲ್ಲ 55 RTI ಅದ್ರ ಪಕ್ಕದಲ್ಲಿ ಬರ್ತಕ್ಕಂಥ
RTO.
Prime ಲೊಕೇಶನ್ಗೆ
ಆ ಪ್ರೈಮ್ ಲೊಕೇಶನ್ ತಗೊಂಡಿದ್ದು.
ವಿತ್ ಕಮರ್ಷಿಯಲ್.
ಅವ್ರು ತಗೊಂಡಿರೋದು ಡೇಟು 17/2/2017ರಲ್ಲಿ ತಗೊಂಡಿದ್ದಾರೆ.
ಈ ಕಲರ್ ಸೈಟ್ ನಂಬರ್
ಅಲ್ಲ, ಯಾವ
307, 307.
ಈಗ ತಗೊಂಡಿರೋದು ಎಲ್ಲಿ ಸರ್?
ಇಲ್ಲೇ ಮೇನ್ ರೋಡ್ಗೆ ಎಲ್ಲಿ Devanur ಮೂರನೇ ಹಂತದಿಂದ
ಅದೇ ಬಡಾವಣೆ, prime location with commercial.
ಸರ್, ಯಾವ
ಅದು ರೆಸಿಡೆನ್ಷಿಯಲ್ ಉದ್ದೇಶಕ್ಕೆ ತಗೊಂಡಿದ್ದಾರೆ.
307.
ಹಾಂ, 7 307
ಕಾಂಗ್ರೆಸ್ ಗೌರ್ಮೆಂಟ್ ಸರ್, 2017.
ಇರ್ಬೋದು, ತಗೊಂಡಿರ್ತಾರೆ. ಆಯಿತಾ? ಅಲ್ಲಿ ಮೆಂಬರ್ ಇದ್ದವರು, ಆ ಟೈಮಲ್ಲಿ ಮೆಂಬರ್ ಇದ್ದವರು ಅಧ್ಯಕ್ಷರು ರಾಜೀವ್ ಇದ್ದರು, ಮರ್ತಿ ಬೇಗೌಡರು, GT ದೇವೇಗೌಡರು ಮತ್ತು ಎಲ್ಲರೂ ಸದಸ್ಯರು ಕೂಡ ಇದ್ದಂಥ ಸಂದರ್ಭ ತಗೊಂಡಿದ್ದಾರೆ. ಇವರು ಹೇಳ್ತಕ್ಕಂಥ ಬಗ್ಗೆ ಏನಾದರೂ ಕೂಡ ಆ ಒಬ್ಬ ಹಿರಿಯ ಒಬ್ಬ ರಾಜಕಾರಣಿ ಅವರು ಈ ರೀತಿಯ ಕೀಳು ಮಟ್ಟದ ರಾಜಕಾರಣ ಮಾಡ್ತಾ ಇದ್ರಲ್ಲ, ಅವರಂಥ ರಾಜಕೀಯವಾಗಿ ದಿವಾಳಿ ಆಗಿರ್ತಕ್ಕಂಥವ್ರು ಈ ರಾಜಕೀಯದ ಯಾರೂ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ. ಮತ್ತು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ. ಈಗ ಯತೀಂದ್ರ ಸಿದ್ದರಾಮಯ್ಯನವ್ರಿಗೂ ಮೂಡಕ್ಕೂ ಸಂಬಂಧ ಇಲ್ಲ. ಅವ್ರನ್ನ ಯತೀಂದ್ರ ಸಿದ್ದರಾಮಯ್ಯ ಗ್ಯಾಂಗ್ ಲೀಡ್ರು ಅಂತ ಹೇಳ್ತಕ್ಕಂಥದ್ದು. ಸಿದ್ದರಾಮಯ್ಯ ಈ ಒಂದು ದಲಿತರ ಭೂಮಿ ತಗೊಂಡ್ಬಿಟ್ಟಿದ್ದಾರೆ, ಅದು ಅತ್ಯಂತ ಕಾನೂನು ಬಾಹಿರ ಅಂತ ಹೇಳ್ತಕ್ಕಂಥದ್ದು. ದಲಿತರ ಭೂಮಿಯಲ್ಲ, ಜವರ ನಿಂಗ ಅನ್ನೋರು ಆಕ್ಷನ್ ತಗೊಂಡಿರ್ತಾರೆ ಆ ಜಮೀನನ್ನ.
ಹಿಂದೆ
ಆಕ್ಷನ್ ತಗೊಂಡು ಅದನ್ನು ಅದು ಆಕ್ಷನ್ ತಗೊಂಡು ಈ PTCL case ಬರೋಕ್ಕಿಲ್ಲ. ಹಾಗಾಗಿ ಅದು ಕಾನೂನುಬದ್ಧ ತಗೊಂಡು ಈಗ 50-50 ಕೊಟ್ಟ ಮೇಲೆ ಇವ್ರು ಹೇಳ್ತೀವಿ ಅವ್ರ ಇತಿಹಾಸ ನೋಡಿ ಸ್ವಾಮಿ. ಏನಾದರೂ ಕೂಡ ರಾಜ್ಯ 1978ರಲ್ಲಿ ಅವರು MLA ಆದರು, ಕಾಂಗ್ರೆಸ್ ಪಕ್ಷದಿಂದ ರಾಜಕೀಯ ಜೀವನ ಪ್ರಾರಂಭ ಮಾಡಿದ್ರು, ಮಿನಿಸ್ಟ್ರು ಮಾಡ್ತು, ಮತ್ತು ಲೋಕಸಭಾ ಸದಸ್ಯರು ಮಾಡಿದ್ರು. ಅಂಥ ಒಂದು ಕಾಂಗ್ರೆಸ್ಗೆ
ಸರ್, ಈಗ ನಿಮ್ಮ ಅವಧಿನಲ್ಲಿ ಇಂಕಲ್ನ
ಹಾಂ
ಪಾಪಣ್ಣ
ಪಾಪಣ್ಣ ಅವ್ರಿಗೆ 211 ಸರ್ವೆ ನಂಬರ್ ಅಲ್ಲಿ 20 ಸೈಟು ಬದಲಿ ಸೈಟ್ ಸಿಕ್ಕಿದೆ.
20 ಸೈಟ್ ಕೊಟ್ಟಿದ್ದೀರಾ ಸರ್.
ಸರ್ವೆ ನಂಬರ್ ಈಗ
ಅದು ಯಾವ ಆಧಾರ, ಯಾವ ಲೆಕ್ಕಾಚಾರ?
50-50 ಅನುಪಾತನ ಏನ್ ಸರ್ ಅದು?
ರೋಡಲ್ಲಿ ಇಟ್ಟು 200.
ಸರ್ವೆ ನಂಬರ್ 211ರಲ್ಲಿ ಅದು ಬೋರ್ಡಿನ ಇದು ಕೋರ್ಟಿನ ತೀರ್ಮಾನ ಆಗಿದೆ. ಆ ಕೋರ್ಟ್ ತೀರ್ಮಾನ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು ಆಗಿದೆ.
ಅಲ್ಲಿ ಒಂದು ಆರೋಪ ಇರೋದು,
ಹಾಂ
ಅಲ್ಲ, ಕೊಟ್ಟಾಗ ನಿಮ್ ಗಮನಕ್ಕೆ ಬಂತ?
ಕೋರ್ಟ್ ಇದ್ರಲ್ಲಿ ಹೇಳಿರೋದು ಅವ್ರಿಗೆ ದಂಡ
ಹಾಂ
ಕೊಟ್ಟಾಗ ನಿಮ್ ಗಮನಕ್ಕೆ ಬಂತ?
ಕೊಡಿ ಅಂತ
ನಾವು ಕೊಟ್ಟಾಗ ಗಮನಕ್ಕೆ ಬರಲಿ ತರಲಿಲ್ಲ, ಆಮೇಲೆ ನೋಡಿದ ಕೋರ್ಟಲ್ಲಿ ಆಗಿದೆ ಅಂತ ಗೊತ್ತಾಯ್ತು ನಮಗೆ.
ಸರ್. ಅಲ್ಲ ಸರ್, ಕೋರ್ಟ್ ಹೇಳಿರೋಂಥದ್ದು ಅದು ಬಡ್ಡಿ ಸಮೇತ ಅವ್ರಿಗೆ ದುಡ್ಡು.
ನಿಮ್ ಗಮನಕ್ಕೆ ಬಂದಿಲ್ವಾ ಸರ್? ಆಗಿದೆ ಅಂತಾನು ಗೊತ್ತಿಲ್ಲ ಅಂದ್ರೆ.
ಆದೇಶ ಪ್ರಕಾರ ಮಾಡಿದ್ದಾರೆ.
ಅದೇ ಅವರು
ಅದು ಅದು ಅದನ್ನು ಎಂಡಪ್ ಮಾಡಿದ್ದೀವಿ. ಅದು ತಪ್ಪು ಅನ್ನೋದಕ್ಕೆ ಎನ್ಕ್ವೈರಿ ಕಂಡಕ್ಟ್ ಆಗಿದೆ. ಅದಕ್ಕೆ ಅದ್ರ ಮೇಲೆ ಕ್ರಮ ತಗೋಬೇಕು.
ಅದು ತಪ್ಪಾಗಿದೆ ಸರ್, ಅದ್ರಲ್ಲಿ
ಈಗ ಸ್ಟಾಪ್ ಮಾಡಿದ್ರ ಸರ್ ಅದು?
ಅದು ಸ್ಟಾಪ್ ಆಗಿದೆ, ಸ್ಟಾಪ್ ಆಗಿದೆ.
ತಪ್ಪಾಗಿದೆ ಸರ್ ಅದ್ರಲ್ಲಿ.
ತಪ್ಪಾಗಿದೆ ಅದು.
ಅಲ್ಲ, ಕೋರ್ಟ್ ನೋಡಬೇಕಲ್ಲ, ಕೋರ್ಟಲ್ಲಿ ಏನಾಗಿದೆ ನೋಡಬೇಕು. ಈಗ ಎಂಕ್ವೈರಿ ನಡೀತಾ ಇದೆಯಲ್ಲ,
ಎನ್ಕ್ವೈರಿ ಕಮಿಟಿ.
ಈಗ ಹೋಲ್ಡ್ ಮಾಡಿದ್ರೆ ಸರ್ ಅದು?
ಆ ವರ್ಡ್ ಅದು ಹೋಲ್ಡ್ ಮಾಡಿದೆ, ಎಲ್ಲವೂ ಹೋಲ್ಡ್ ಮಾಡಿದ್ದಾರೆ.
ಸರ್, ಈ ಇಷ್ಟೆಲ್ಲ ಗೊಂದಲಕ್ಕೆ ಅಲ್ಲಿರುವಂತ ಜನಪ್ರತಿನಿಧಿಗಳ ಕಾರಣ ಅಥವಾ ಅಧಿಕಾರಿಗಳ ಕಾರಣ?
ಜನಪ್ರತಿನಿಧಿ ಕಾರಣ ಅಲ್ಲ, ಜನಪ್ರತಿನಿಧಿ ಕಾರಣ ಅಲ್ವೇ ಇಲ್ಲ, ಅಧಿಕಾರಿಗಳು ಕಾರಣ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಅಲ್ಲ ರೀ, ಅದೇ ಏನ್ರಿ ನೀವು ಮಾತಾಡ್ತಾ ಇದ್ದೀರಿ?
ಅದು
ನಿಮ್ಗೆ ಅಷ್ಟೊಂದು ಪವರ್ ಕೊಟ್ಟು MLAಗಳಾಗಿ MLCಗಳಾಗಿ ಮಾಡ್ಬಿಟ್ಟು ನೀವು ಅಧಿಕಾರಿ ಯಾವನೊಬ್ಬ ಮಾಡ್ತಾನಂದ್ರೆ ಏನ್ರಿ ನಿಮ್ ಪವರ್ ಇಲ್ವಾ ನಿಮ್ಗೆ?
ಈಗ ನಾನು ಹೇಳಂಗಂತ ಸರ್, ನಾವು ಅನೇಕ ಸರಿ ಅವ್ರನ್ನ ಅನೇಕ ಸರಿ ಸೂಚನೆ ಕೊಟ್ಟರು ಕೂಡ, ಮೌಖಿಕವಾಗಿ ಹೇಳಿದ್ರು ಕೂಡ ಬರದೇ ಇರ್ತಕ್ಕಂಥ ವಾತಾವರಣದಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ ನಾವು ಅದನ್ನು.
ಹಾ ಸರ್, ನೀವು
ಸರ್, ಶಿವಕುಮಾರ್ ತಂದು ಅದನ್ನು ನಾವು ಇದ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ರೆ ಕ್ರಮ ತಗೊಂಡಾಗಿದೆ. ಅವ್ರ ಎಂಕ್ವೈರಿ ನಡೀತಾ ಇದೆ. ಅಲ್ಲಿ ಏನಾದ್ರು ಕೂಡ ಕಾನೂನು ಬಾಹಿರವಾಗಿದ್ದರೆ.
ಶಿವಕುಮಾರಣ್ಣ, ಇಲ್ಲ ನೀವು.